ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ, ತ್ವಮೇವ ಬಂಧುಶ್ಚ ಸಖಾ ತ್ವಮೇವ, ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ, ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ರುದ್ರ ಸಂಹಿತೆಯ ಪಾರ್ವತೀ ಖಂಡದ ಭಾಗಗಳಿಗೆ ಸ್ವಾಗತ. ಪಾರ್ವತಿಯನ್ನು ಮೆಚ್ಚಿ ಶಿವನು ಆಕೆಯನ್ನು ವಿವಾಹವಾಗುವುದಾಗಿ ವರವನ್ನೇ ಕೊಟ್ಟಿದ್ದಾನೆ. ಪಾರ್ವತಿಯ ಇಚ್ಛೆಯಂತೆ ಶಿವನು ನಟನ ಸೂತ್ರಧಾರಿಯಾಗಿ ನಟರಾಜನಾಗಿ ಪರ್ವತರಾಜನ ಮನೆಗೆ ಬಂದು ಹಾಡುತ್ತಾ ಕುಣಿಯುತ್ತಾ ತನ್ನ ನಟನ ಸ್ವರೂಪದಿಂದ ಅವರನ್ನು ಮೋಹಿತಗೊಳಿಸಿ ಕೊನೆಗೆ ಅವರಲ್ಲಿ ಶಿವೆಯನ್ನು ಬೇಡಿ ಆ ಹಿಮವಂತ ಮೇನೆಯರು ಶಿವನ ಮಾಯೆಯಿಂದ ಮೋಹಿತರಾಗಿ ಅವನನ್ನೇ ತಿರಸ್ಕರಿಸುವಂತೆಯೂ ಮಾಡಿದ್ದಾನೆ. ನಂತರ ವೈಷ್ಣವ ಬ್ರಾಹ್ಮಣ ಸ್ವರೂಪದಿಂದ ಅವರ ಮನೆಗೆ ಬಂದು ಶಿವನಿಂದೆಯಿಂದ ಅವರ ತಲೆ ಕೆಡಿಸಿದ್ದಾನೆ. ಅಂತಿಮವಾಗಿ ಸಪ್ತರ್ಷಿಗಳನ್ನು ಕಳಿಸಿ ಅವರಿಗೆ ದಿವ್ಯ ಜ್ಞಾನವನ್ನು ಬೋಧಿಸುತ್ತಿರುವನು. ಆದರೂ ಶಿವನ ಮಾಯೆಯಿಂದಲೇ ಮೋಹಿತರಾಗಿ ಹಿಮವಂತ ಹಾಗೂ ಮೇನೆ ಇಬ್ಬರು ಭ್ರಷ್ಟರಾಗಿದ್ದಾರೆ. ಅವರಿಗೆ ಶಿವನಿಗೆ ಪಾರ್ವತಿಯನ್ನು ಹೇಗೆ ಕೊಡುವುದು ಎಂಬ ಚಿಂತನೆ ಕಾಡುತ್ತಿದೆ. ಬ್ರಹ್ಮದೇವರು ಹೇಳುತ್ತಾರೆ, ನಾರದನೇ, ಅನಂತರ ವಸಿಷ್ಠರು ಪ್ರಾಚೀನ ಕಾಲದಲ್ಲಿ ರಾಜ ಅನರಣ್ಯನು ತನ್ನ ಕನ್ಯೆಯಾದ ಪದ್ಮಾಳನ್ನು ಪಿಪ್ಪಲಾದನೊಂದಿಗೆ ವಿವಾಹ ಮಾಡಿದ ಕಥೆಯನ್ನು ಹೇಳಿದರು. ಧರ್ಮನ ವರದಿಂದ ಪಿಪ್ಪಲಾದನು ತರುಣ ವಯಸ್ಸು, ರೂಪ, ಗುಣ, ಸದಾ ಕಾಲವಿರುವ ಯೌವನ, ಕುಬೇರ ಮತ್ತು ಇಂದ್ರರಿಗಿಂತಲೂ ಹೆಚ್ಚಾದ ಧನ, ಐಶ್ವರ್ಯ, ಭಕ್ತಿ, ಸಿದ್ಧಿ, ಸಮತೆಯನ್ನು ಪಡೆದನು. ಪದ್ಮಾಳಿಗೆ ಸ್ಥಿರ ಯೌವನ, ಸೌಭಾಗ್ಯ ಸಂಪತ್ತಿ, ಗಂಡನಿಂದ ಪರಮ ಗುಣಾಢ್ಯ 10 ಪುತ್ರರ ಪ್ರಾಪ್ತಿಯಾದುದು. ಹೀಗೆ ಈ ಕಥೆಯ ಮೂಲಕ ತಿಳಿಸಿದರು. ಶೈಲೇಂದ್ರನೇ, ನೀನು ನನ್ನ ಮಾತಿನ ಸಾರತತ್ವವನ್ನು ತಿಳಿದುಕೊಂಡು ನನ್ನ ಪುತ್ರಿ ಪಾರ್ವತಿಯ ಕೈಯನ್ನು ಮಹಾದೇವನಿಗೆ ಒಪ್ಪಿಸಿಬಿಡು. ಅಂದರೆ ಹೇಗೆ ಪಿಪ್ಪಲಾದನೆಂಬ ಆ ಮಹರ್ಷಿ ನೋಡಲು ಯೋಗಿಯಂತೆ ಕಂಡರೂ ಕುಬೇರ ಮತ್ತು ಇಂದ್ರರಿಗಿಂತಲೂ ಹೆಚ್ಚಾದ ಧನ, ಐಶ್ವರ್ಯ, ಭಕ್ತಿ, ಸಿದ್ಧಿ, ಸಮತೆ ಎಲ್ಲವನ್ನೂ ಪಡೆದಿದ್ದನು. ಆ ರೀತಿಯಲ್ಲಿ ಭಗವಾನ್ ಶಿವನು ಜಗತ್ತಿಗೇ ತಂದೆಯಾಗಿರುವಾಗ ಸ್ವತಃ ಕುಬೇರನು ಅವನ ಭ್ರೂಭಂಗದಿಂದ, ಅಂದರೆ ಭ್ರೂ ಹುಬ್ಬಿನ ಕುಣಿತದಂತೆಯೇ ಆತ ನಡೆದುಕೊಳ್ಳುತ್ತಿರುವಾಗ ಸಮಸ್ತ ದೇವತೆಗಳೂ ಕೂಡ ಶಿವನ ಇಚ್ಛೆಯಂತೆಯೇ ನಡೆಯುತ್ತಿರುವುದರಿಂದ ಸ್ವತಃ ಬ್ರಹ್ಮ, ವಿಷ್ಣು, ಮಹೇಶ್ವರರು ಕೂಡ ಶಿವನ ಸ್ವರೂಪವೇ ಆಗಿರುವುದರಿಂದ ಆ ಎಲ್ಲ ಐಶ್ವರ್ಯ, ಜಗತ್ತಿನ ಲೋಭಗಳೆಲ್ಲವೂ ಶಿವನ ಬಳಿ ಇರಬೇಕೆಂದಿಲ್ಲ. ಇಡೀ ಜಗತ್ತಿಗೆ ಶಿವನು ಅಧಿಪತಿಯಾಗಿರುವಾಗ ಆತ ಸ್ವತಃ ಏನನ್ನು ಇಟ್ಟುಕೊಳ್ಳುವುದರಿಂದ ತಾನೇ ಏನಾಗುತ್ತದೆ? ಈ ವಿಚಾರವನ್ನೇ ಸೂಕ್ಷ್ಮವಾಗಿ ವಸಿಷ್ಠರು ಹಿಮವಂತನಿಗೆ ತಿಳಿಸುತ್ತಿರುವರು.
ನೀನು ನನ್ನ ಮಾತಿನ ಸಾರತತ್ವವನ್ನು ತಿಳಿದುಕೊಂಡು ತನ್ನ ಪುತ್ರಿ ಪಾರ್ವತಿಯ ಕೈಯನ್ನು ಮಹಾದೇವನಿಗೆ ಒಪ್ಪಿಸಿಬಿಡು ಎಂದು ಶೈಲೇಂದ್ರನಿಗೆ ಹೇಳುತ್ತಾ, ಮತ್ತು ಮೇನಾಸಹಿತ ನಿನ್ನ ಮನಸ್ಸಿನಲ್ಲಿರುವ ಸಿಟ್ಟನ್ನು ತ್ಯಜಿಸಿಬಿಡು. ಇಂದಿನಿಂದ 7 ದಿನಗಳಲ್ಲಿ ಅತ್ಯಂತ ಶುಭ ಹಾಗೂ ದುರ್ಲಭವಾದ ಮುಹೂರ್ತವು ಬರಲಿದೆ. ಆಗ ಚಂದ್ರನು ಲಗ್ನಾಧಿಪತಿಯಾಗಿ ತನ್ನ ಓರ್ವ ಪುತ್ರ ಬುಧನೊಂದಿಗೆ ಲಗ್ನದಲ್ಲೇ ಸ್ಥಿತನಾಗುವನು. ರೋಹಿಣಿ ನಕ್ಷತ್ರದೊಂದಿಗೆ ಅವನ ಯೋಗವಾಗುವುದು. ಚಂದ್ರ ಮತ್ತು ತಾರೆಗಳು ಶುದ್ಧರಾಗಿರುವರು. ಮಾರ್ಗಶಿರ ಮಾಸದ ಸಂಪೂರ್ಣ ದೋಷಗಳಿಂದ ರಹಿತವಾದ ಸೋಮವಾರದಂದು ಲಗ್ನಕ್ಕೆ ಸಂಪೂರ್ಣ ಶುಭ ದೃಷ್ಟಿ ಇದ್ದಾಗ, ಪಾಪಗ್ರಹರ ದೃಷ್ಟಿಯೂ ಇಲ್ಲದಿದ್ದಾಗ, ಬೃಹಸ್ಪತಿಯು ಉತ್ತಮ ಸಂತಾನ ಮತ್ತು ಪತಿಯ ಸೌಭಾಗ್ಯವನ್ನು ಕೊಡುವಂತಹ ಶುಭ ಸ್ಥಾನದಲ್ಲಿ ಇರುವನು. ಇಂತಹ ಮುಹೂರ್ತದಲ್ಲಿ ನೀನು ನಿನ್ನ ಕನ್ಯೆ ಮೂಲ ಪ್ರಕೃತಿ ಈಶ್ವರಿ ಜಗದಂಬ ಪಾರ್ವತಿಯನ್ನು ಜಗತ್ತಿತ ಭಗವಾನ್ ಶಿವನ ಕೈಯಲ್ಲಿಟ್ಟು ಕೃತಾರ್ಥನಾಗು. ಹೀಗೆ ಹೇಳಿ ಜ್ಞಾನ ಶಿರೋಮಣಿ ವಸಿಷ್ಠರು ನಾನಾ ವಿಧದ ಲೀಲೆಯನ್ನು ತೋರುವ ಭಗವಾನ್ ಶಿವನನ್ನು ಸ್ಮರಿಸುತ್ತಾ ಸುಮ್ಮನಾದರು. ವಸಿಷ್ಠರ ಮಾತನ್ನು ಕೇಳಿ ಸೇವಕರು ಮತ್ತು ಪತ್ನಿ ಸಹಿತ ಗಿರಿರಾಜ ಹಿಮಾಲಯನು ಬಹಳ ವಿಸ್ಮಿತನಾಗಿ ಇತರ ಪರ್ವತರೊಂದಿಗೆ ಮಾತನಾಡಿದನು. ಹಿಮಾಲಯನು ಹೇಳುತ್ತಾನೆ, ಗಿರಿರಾಜ ಮೇರುವೆ, ಸಹ್ಯ, ಗಂಧಮಾದನ, ಮಂದರಾಚಲ, ಮೈನಾಕ ಮತ್ತು ವಿಂಧ್ಯಾಚಲ ಮೊದಲಾದ ಪರ್ವತೇಶ್ವರರೇ, ನೀವೆಲ್ಲರೂ ನನ್ನ ಮಾತನ್ನು ಕೇಳಿರಿ. ವಸಿಷ್ಠರು ಹೀಗೆ ಹೇಳುತ್ತಿದ್ದಾರೆ. ಈಗ ನಾನು ಏನು ಮಾಡಬೇಕೆಂಬ ಮಾತಿನ ಕುರಿತು ವಿಚಾರ ಮಾಡಬೇಕು. ನೀವು ತಮ್ಮ ಮನಸ್ಸಿನಲ್ಲಿ ಅದನ್ನು ನಿರ್ಣಯಿಸಿ ಸರಿಯೆಂದು ತಿಳಿದುದನ್ನು ಮಾಡುವ. ಹಿಮಾಚಲನ ಈ ಮಾತನ್ನು ಕೇಳಿ ಸುಮೇರು ಮೊದಲಾದ ಪರ್ವತಗಳು ಚೆನ್ನಾಗಿ ನಿರ್ಣಯಿಸಿ ಅವನಲ್ಲಿ ಪ್ರಸನ್ನತೆಯಿಂದ ನುಡಿಯುತ್ತಾರೆ. ಮಹಾನುಭಾವನೆ, ಈಗ ವಿಚಾರ ಮಾಡುವುದರಿಂದ ಏನು ಲಾಭ? ಋಷಿಗಳು ಹೇಳಿದಂತೆಯೇ ಕಾರ್ಯವನ್ನು ಮಾಡಬೇಕು. ವಾಸ್ತವವಾಗಿ ಈ ಕನ್ಯೆಯು ದೇವತೆಗಳ ಕಾರ್ಯವನ್ನು ಸಿದ್ಧಗೊಳಿಸಲೆಂದೇ ಉತ್ಪನ್ನಳಾಗಿರುವಳು. ಇವಳು ಶಿವನಿಗಾಗಿಯೇ ಅವತರಿಸಿರುವಳು. ಅದಕ್ಕಾಗಿ ಇವಳನ್ನು ಶಿವನಿಗೆ ಕೊಡಬೇಕು. ಇವಳು ರುದ್ರದೇವರ ಆರಾಧನೆಯನ್ನು ಮಾಡಿರುವಳು. ರುದ್ರನು ಬಂದು ಇವಳೊಂದಿಗೆ ಮಾತುಕತೆಯಾಡಿದ್ದನು. ಆದ್ದರಿಂದ ಇವಳ ವಿವಾಹವು ಶಿವನೊಂದಿಗೆ ಆಗಬೇಕು. ಬ್ರಹ್ಮದೇವರು ಹೇಳುತ್ತಾರೆ, ನಾರದನೇ, ಆ ಮೇರುವೆ ಮೊದಲಾದ ಪರ್ವತಗಳ ಮಾತನ್ನು ಕೇಳಿ ಹಿಮಾಚಲನು ಬಹಳ ಪ್ರಸನ್ನನಾದನು. ಗಿರಿಜೆಯು ಮನಸ್ಸಿನಲ್ಲಿ ನಗತೊಡಗಿದಳು. ಅರುಂಧತಿಯು ಅನೇಕ ಕಾರಣಗಳನ್ನು ತಿಳಿಸಿ ನಾನಾ ವಿಧದ ಮಾತುಗಳನ್ನು ಹೇಳಿ ವಿವಿಧ ರೀತಿಯ ಇತಿಹಾಸಗಳನ್ನು ವರ್ಣಿಸಿ ಮೇನಾದೇವಿಯನ್ನು ಸಮಜಾಯಿಸಿದಳು. ಆಗ ಶೈಲಪತ್ನಿ ಮೇನಕೆಯು ಎಲ್ಲವನ್ನೂ ತಿಳಿದುಕೊಂಡಳು. ಪ್ರಸನ್ನ ಚಿತ್ತಳಾಗಿ ಆಕೆಯು ಮುನಿಗಳಿಗೆ ಅರುಂಧತಿಯನ್ನು ಮತ್ತು ಹಿಮಾಚಲನಿಗೂ ಭೋಜನವನ್ನು ಮಾಡಿಸಿ.
ಅಂದರೆ ಮುನಿಗಳಿಗೂ ಅರುಂಧತಿಗೂ ಹಾಗೂ ಹಿಮಾಚಲನಿಗೂ ಭೋಜನವನ್ನು ಮಾಡಿಸಿ ತಾನು ಭೋಜನವನ್ನು ಮಾಡಿದಳು. ಅನಂತರ ಜ್ಞಾನಿ ಗಿರಿಶ್ರೇಷ್ಠ ಹಿಮಾಚಲನು ಮುನಿಗಳ ಸೇವೆಯನ್ನು ಚೆನ್ನಾಗಿ ಮಾಡಿದನು. ಅವನ ಮನಸ್ಸು ಪ್ರಸನ್ನವಾಗಿ ಭ್ರಮೆಯು ದೂರವಾಯಿತು. ಅವನು ಕೈಜೋಡಿಸಿಕೊಂಡು ಆ ಸಪ್ತರ್ಷಿಗಳಲ್ಲಿ ನುಡಿಯುತ್ತಾನೆ, ಮಹಾನುಭಾವರಾದ ಸಪ್ತರ್ಷಿಗಳೇ, ನನ್ನ ಮಾತನ್ನು ಕೇಳಿರಿ. ನನ್ನ ಎಲ್ಲ ಸಂದೇಹಗಳು ನಿರಸನವಾದವು. ನಾನು ಶಿವ ಪಾರ್ವತಿಯರ ಚರಿತ್ರವನ್ನು ಕೇಳಿದೆ. ಈಗ ನನ್ನ ಶರೀರ, ನನ್ನ ಪತ್ನಿ ಮೇನ, ನನ್ನ ಪುತ್ರ ಪುತ್ರಿ, ವೃದ್ಧಿ ಸಿದ್ಧಿ ಹಾಗೂ ಇತರ ಎಲ್ಲ ವಸ್ತುಗಳು ಭಗವಾನ್ ಶಿವನದೇ ಆಗಿವೆ, ಬೇರೆ ಯಾರದೂ ಅಲ್ಲ. ಬ್ರಹ್ಮದೇವರು ಹೇಳುತ್ತಾರೆ, ನಾರದನೇ, ಹೀಗೆ ಹೇಳಿ ಹಿಮಾಚಲನು ತನ್ನ ಪುತ್ರಿಯ ಕಡೆಗೆ ಆದರದಿಂದ ನೋಡಿ ಆಕೆಯನ್ನು ವಸ್ತ್ರಾಭೂಷಣಗಳಿಂದ ಅಲಂಕರಿಸಿ ಋಷಿಗಳ ಮಡಿಲಲ್ಲಿ ಕೊಳ್ಳಿರಿಸಿದನು. ಬಳಿಕ ಶೈಲರಾಜನು ಪುನಃ ಋಷಿಗಳಲ್ಲಿ ಹೇಳಿದನು, ಇದು ಭಗವಾನ್ ರುದ್ರನ ಭಾಗವಾಗಿದೆ. ಇದನ್ನು ನಾನು ಅವನಿಗೆ ಕೊಡುವೆನೆಂದು ನಿಶ್ಚಯಿಸಿರುವೆನು. ಋಷಿಗಳು ಹೇಳುತ್ತಾರೆ, ಗಿರಿರಾಜನೇ, ಭಗವಾನ್ ಶಂಕರನು ನಿನ್ನಲ್ಲಿ ಯಾಚಕನಾಗಿದ್ದಾನೆ. ನೀನು ಸ್ವಯಂ ದಾತೃನಾಗಿರುವೆ ಹಾಗೂ ಪಾರ್ವತೀದೇವಿಯು ಭಿಕ್ಷೆಯಾಗಿದ್ದಾಳೆ. ಇದರಿಂದ ಉತ್ತಮವು ಬೇರೆ ಏನು ತಾನೇ ಇರಬಲ್ಲದು? ಹಿಮಾಚಲನೆ, ನೀನು ಸಮಸ್ತ ಪರ್ವತಗಳ ರಾಜನಾಗಿರುವೆ, ಎಲ್ಲರಿಗಿಂತ ಶ್ರೇಷ್ಠನೂ ಧನ್ಯನೂ ಆಗಿರುವೆ. ಆದ್ದರಿಂದ ನಿನ್ನ ಎಲ್ಲ ಶಿಖರಗಳು ಸಾಮಾನ್ಯವಾಗಿ ಪವಿತ್ರ ಹಾಗೂ ಶ್ರೇಷ್ಠವಾಗಿವೆ. ಬ್ರಹ್ಮದೇವರು ಹೇಳುತ್ತಾರೆ, ನಾರದನೇ, ಹೀಗೆ ಹೇಳಿ ನಿರ್ಮಲ ಅಂತಃಕರಣವುಳ್ಳ ಆ ಮುನಿಗಳು ಗಿರಿರಾಜ ಕುಮಾರಿ ಪಾರ್ವತಿಯನ್ನು ಕೈಯಿಂದ ಮುಟ್ಟಿ ಆಶೀರ್ವದಿಸುತ್ತಾ ಹೇಳಿದರು, ಶಿವೆ, ನೀನು ಭಗವಾನ್ ಶಿವನಿಗಾಗಿ ಸುಖದಾಯಕಳಾಗು, ನಿನ್ನ ಕಲ್ಯಾಣವಾಗುವುದು. ಶುಕ್ಲ ಪಕ್ಷದ ಚಂದ್ರನಂತೆ ನಿನ್ನ ಗುಣಗಳು ವೃದ್ಧಿಯಾಗಲಿ. ಹೀಗೆ ನುಡಿದು ಮುನಿಗಳು ಗಿರಿರಾಜನಿಗೆ ಸಂತೋಷದಿಂದ ವಿವಾಹವು ನಿಶ್ಚಿತವಾಯಿತೆಂದು ಫಲಪುಷ್ಪಗಳನ್ನು ಕೊಟ್ಟು ವಿಶ್ವಾಸವನ್ನು ಉಂಟು ಮಾಡಿದರು. ಆಗ ಪರಮ ಸತಿ ಸುಮುಖಿ ಅರುಂಧತಿಯು ಸಂತೋಷದಿಂದ ಭಗವಾನ್ ಶಿವನ ಗುಣಗಳನ್ನು ಕೊಂಡಾಡಿ ಮೇನಾದೇವಿಯನ್ನು ಪ್ರಸನ್ನಗೊಳಿಸಿದಳು. ಅನಂತರ ಗಿರಿರಾಜ ಹಿಮವಂತನು ಪರಮೋತ್ತಮ ಮಾಂಗಲಿಕ ಲೋಕಾಚಾರವನ್ನು ಆಶ್ರಯಿಸಿ ಅರಿಶಿನ ಕುಂಕುಮಗಳನ್ನು ಗಡ್ಡ ಮೀಸೆಗಳಿಗೆ ಹಚ್ಚಿಕೊಂಡನು. ಅನಂತರ ನಾಲ್ಕನೆಯ ದಿನ ಉತ್ತಮ ಲಗ್ನವನ್ನು ನಿಶ್ಚಯಿಸಿ ಪರಸ್ಪರ ಸಂತೋಷವನ್ನು ಹಂಚಿಕೊಂಡು ಆ ಸಪ್ತರ್ಷಿಗಳು ಭಗವಾನ್ ಶಿವನ ಬಳಿಗೆ ಹೊರಟು ಹೋದರು. ಅಲ್ಲಿಗೆ ಹೋಗಿ ಶಿವನಿಗೆ ನಮಸ್ಕರಿಸಿ ವಿವಿಧ ಸ್ತೋತ್ರಗಳಿಂದ ಅವನನ್ನು ಸ್ತುತಿಸಿ ಆ ವಸಿಷ್ಠಾದಿ ಎಲ್ಲ ಮುನಿಗಳು ಪರಮೇಶ್ವರ ಶಿವನಲ್ಲಿ ಇಂತೆಂದರು. ಋಷಿಗಳು ಹೇಳುತ್ತಾರೆ, ದೇವದೇವ, ಮಹಾದೇವನೇ, ಪರಮೇಶ್ವರ ಮಹಾಪ್ರಭುವೇ, ನೀನು ಪ್ರೇಮದಿಂದ ನಮ್ಮ ಮಾತನ್ನು ಕೇಳು. ನಿನ್ನ ಈ ಸೇವಕರು ಮಾಡಿದ ಕಾರ್ಯವನ್ನು ತಿಳಿದುಕೋ. ಮಹೇಶ್ವರನೇ, ನಾವು ನಾನಾ ವಿಧದ ಸುಂದರ ವಚನಗಳನ್ನು ಮತ್ತು ಇತಿಹಾಸವನ್ನು ತಿಳಿಸಿ ಗಿರಿರಾಜ ಮತ್ತು ಮೇನಾಳನ್ನು ಸಮಜಾಯಿಸಿದೆವು. ಗಿರಿರಾಜನು ನಿನಗಾಗಿ ಪಾರ್ವತಿಯ ವಾಗ್ದಾನವನ್ನು ಮಾಡಿರುವನು. ಈಗ ಇದರಲ್ಲಿ ಯಾವುದೇ ಅನುಮಾನವಿಲ್ಲ. ಇನ್ನು ನೀನು ತನ್ನ ಪಾರ್ಷದರೊಂದಿಗೆ ಹಾಗೂ ದೇವತೆಗಳೊಂದಿಗೆ ಅವನಲ್ಲಿ ವಿವಾಹಕ್ಕಾಗಿ ಹೊರಡು. ಮಹಾದೇವ, ಭೋ, ಈಗ ಶೀಘ್ರವಾಗಿ ಹಿಮಾಚಲನ ಮನೆಗೆ ದಯಮಾಡಿಸಿ ವೇದೋಕ್ತ ರೀತಿಗೆ ಅನುಸಾರವಾಗಿ ಪಾರ್ವತಿಯನ್ನು ಪಾಣಿಗ್ರಹಣ ಮಾಡು. ಸಪ್ತರ್ಷಿಗಳ ಈ ವಚನವನ್ನು ಕೇಳಿ ಲೋಕಾಚಾರ ಪರಾಯಣ ಮಹೇಶ್ವರನು ಪ್ರಸನ್ನ ಚಿತ್ತನಾಗಿ ನಗುತ್ತಾ ಹೀಗೆಂದನು. ಮಹೇಶ್ವರನು ಹೇಳುತ್ತಾನೆ, ಮಹಾನುಭಾವರಾದ ಸಪ್ತರ್ಷಿಗಳೇ, ವಿವಾಹವನ್ನು ನಾನು ಎಂದೂ ನೋಡಲಿಲ್ಲ, ಕೇಳಲಿಲ್ಲ. ನೀವುಗಳು ಮೊದಲು ನೋಡಿರುವಂತೆಯೇ ವಿವಾಹದ ವಿಧಿಯನ್ನು ವರ್ಣಿಸಿರಿ. ಮಹೇಶ್ವರನ ಆ ಲೌಕಿಕ ಶುಭವಚನವನ್ನು ಕೇಳಿ ಆ ಋಷಿಗಳು ನಗುತ್ತಾ ದೇವದೇವ ಭಗವಾನ್ ಸದಾಶಿವನಲ್ಲಿ ಇಂತೆಂದರು. ಋಷಿಗಳು ಹೇಳುತ್ತಾರೆ, ಭೋ, ನೀನು ಮೊದಲಿಗೆ ಭಗವಾನ್ ವಿಷ್ಣುವನ್ನು ವಿಶೇಷವಾಗಿ ಅವನ ಪಾರ್ಷದರೊಂದಿಗೆ ಶೀಘ್ರವಾಗಿ ಕರೆಸಿಕೊ. ಮತ್ತೆ ಪುತ್ರರ ಸಹಿತ ಬ್ರಹ್ಮದೇವರನ್ನು, ದೇವರಾಜ ಇಂದ್ರನನ್ನು, ಸಮಸ್ತ ಋಷಿಗಳನ್ನು, ಯಕ್ಷ, ಗಂಧರ್ವ, ಕಿನ್ನರ, ಸಿದ್ಧ, ವಿದ್ಯಾಧರ ಹಾಗೂ ಅಪ್ಸರೆಯರನ್ನು ಪ್ರಸನ್ನತೆಯಿಂದ ಆಮಂತ್ರಿಸು. ಇವರನ್ನು ಹಾಗೂ ಇತರ ಎಲ್ಲ ಜನರನ್ನು ಇಲ್ಲಿಗೆ ಆದರದಿಂದ ಕರೆಸಿಕೊ. ಅವರೆಲ್ಲರೂ ಸೇರಿ ನಿನ್ನ ಕಾರ್ಯವನ್ನು ಯಶಸ್ವಿಯಾಗಿಸುವರು. ಇದರಲ್ಲಿ ಸಂಶಯವೇ ಇಲ್ಲ. ಬ್ರಹ್ಮದೇವರು ಅಂತಿಮವಾಗಿ ಹೇಳುತ್ತಾರೆ, ನಾರದನೆ, ಹೀಗೆ ಹೇಳಿ ಸಪ್ತರ್ಷಿಗಳು ಅವನಿಂದ ಅನುಮತಿಯನ್ನು ಪಡೆದು ಭಗವಾನ್ ಶಂಕರನ ಸ್ಥಿತಿಯನ್ನು ವರ್ಣಿಸುತ್ತಾ ಅಲ್ಲಿಂದ ಸಂತೋಷಗೊಂಡು ತಮ್ಮ ಧಾಮಕ್ಕೆ ಹೊರಟು ಹೋದರು. ಈ ರೀತಿಯಾಗಿ ಭಗವಾನ್ ಶಿವನು ಪರಬ್ರಹ್ಮ ಸ್ವರೂಪದಿಂದ ನಿಂತು ಲೋಕರೂಢಿಯಿಂದಲೇ ವಿವಾಹವಿರಲಿ ಇತರ ಅನೇಕ ಆಚರಣೆಗಳನ್ನು ಕುರಿತು ಅಜ್ಞಾನಿ ಎಂಬಂತೆ ನುಡಿಯುತ್ತಿರುವನು. ಸ್ವತಃ ಸರ್ವ ವಿಚಾರಗಳನ್ನು ಜ್ಞಾನಿಯಾದ ಪರಶಿವನು ತಿಳಿದಿರುವಾಗ ಮಾನವ ಮಾತ್ರರ ಆಚಾರಗಳನ್ನು ಆತ ಆ ರೀತಿಯಾಗಿ ವರ್ಣಿಸುವುದು ಸಹಜವೇ ಆಗಿದೆ. ಇನ್ನು ಭಗವಾನ್ ವಿಷ್ಣುವೇ ಮುಂತಾದ ಎಲ್ಲ ದೇವತೆಗಳನ್ನು ಆದರದಿಂದ ಬರಮಾಡಿಕೊಂಡ ನಂತರ ಅವರೆಲ್ಲರೂ ಲೌಕಿಕ ರೂಢಿಗೆ ಅನುಸಾರವಾಗಿಯೇ ಶಿವ ಪಾರ್ವತಿಯರ ವಿವಾಹವನ್ನು ಅವರ ಭಕ್ತರ ಸಲುವಾಗಿ ಮಾಡಿಸಲಿರುವರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.